Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಕೆಲಸ ಎಲ್ಲ ಆಗಿದೆ. ಕಸ ಗುಡಿಸಿ, ನೆಲ ಒರೆಸಿ, ಬಾಗಿಲು ತೊಳೆದು ಎಲ್ಲ ಆಗಿದೆ, ಪಾತ್ರೆ ತೊಳೆದು. ಇನ್ನು ನನ್ನ ಮಗಳು ಟಿಫನ್ ತಿಂದು ಬಿಟ್ಟೋಗಿರೋ ಪಾತ್ರೆ ಮಾತ್ರ ಅಲ್ಲಿದೆ. ಮಿಕ್ಕಿದ್ದೆಲ್ಲ ಕೆಲಸ ಆಗೋಗ್ಬಿಟ್ಟಿದೆ. ಆ ಕೆಲಸ ಎಲ್ಲ ಆಗಿತ್ತಲ್ಲ, ಹೂವು ಬಿಡಿ ಹೂವು ತಗೊಂಡಿದ್ದೆ, ಅದನ್ನು ಕಟ್ಟಬೇಕಾಗಿತ್ತು. ಹಂಗೆ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ಬೇಕಾಗಿದೆ. ಯಾಕಂದರೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಕಂಪ್ಲೀಟ್ ಮಾಡಬೇಕು. ಒಂದು ವರ್ಷದಿಂದ ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ, ಆದಷ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಕೊಡಿ. ಇನ್ನು ತುಂಬ ಚೆನ್ನಾಗಿರೋ ವೀಡಿಯೋ ಇನ್ನೂ ಮುಂದೆ ಮಾಡ್ಕೊಂಡು ಹೋಗೋಕ್ಕೆ ನನಗೂ ಕೂಡ ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಮುಂದೆ ವೀಡಿಯೋ ಮಾಡ್ಕೊಂಡು ಹೋಗೋಕ್ಕಾಗೋದು. ವ್ಯೂಸ್ ಕಡಿಮೆ ಆಗ್ತಾಯಿದೆ ನನಗೆ. ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಸ್ವಲ್ಪ ದಿವಸ. ಮತ್ತು ಈಗ ಕಂಟಿನ್ಯೂಸ್ ಆಗಿ ಹಾಕ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಇವತ್ತಿನ ವೀಡಿಯೋ ನೋಡಿ. ಇವತ್ತು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ, ಸ್ವಲ್ಪ ಮನೆಗೆಲ್ಲ ಒಂದಷ್ಟು ತೊಗೋಬೇಕು ಅಂತ ಮೈಂಡಲ್ಲಿದೆ, ಅದನ್ನು ತೊಗೊಬೇಕು. ಮತ್ತು ಯುಗಾದಿ ಹಬ್ಬಕ್ಕೆ ಅಡ್ವಾನ್ಸಾಗಿ ಫಸ್ಟೇ ನನ್ನ ಮಕ್ಳಿಗೆ ಬಟ್ಟೆ ಕೊಡಿಸ್ತಾ ಇದ್ದೀನಿ. ಯಾಕಂದರೆ ಊರಲ್ಲಿ ಹಬ್ಬ ಇದೆ, ನಾಳೆ ನಾಡಿದ್ದು ಆಚೆ ನಾಡಿದ್ದು ಮೂರು ದಿವಸನೂ ಕೂಡ ಇದೆ. ಮತ್ತು ಈಗ ನಾವು ಹೋಗೋದಕ್ಕಾಗೋದಿಲ್ಲ, ಯಾಕಂದರೆ ನನ್ನ ಮಗಳಿಗೆ ಎಕ್ಸಾಮ್ ನಡೀತಿದೆ. ಸೋಮವಾರ ಮಂಗಳವಾರ, ಮಂಗಳವಾರ ಬಂದು ಮಟನ್ ಊಟ, ಸೋಮವಾರ ಕೊಂಡ. ಮಟನ್ ಊಟದ ದಿವಸ ನನ್ನ ಮಗಳಿಗೆ ಎಕ್ಸಾಮು ಮುಗಿಯುತ್ತೆ. ಹಂಗಾಗಿ ನಾವು ಎಕ್ಸಾಮ್ ಮುಗಿಸ್ಕೊಂಡೇ ಹೋಗಬೇಕು. ಯಾಕಂದರೆ ವರ್ಷ ಇಡೀ ಓದಿರ್ತಾರೆ, ನಾವು ಅದನ್ನು ಇದು ಅಂದರೆ ಮಕ್ಕಳಿಗೆ ಹೇಳ್ದಂಗೆಲ್ಲ ಅವ್ರು ಕೇಳ್ತಾರೆ. ಫಸ್ಟು ಎಕ್ಸಾಮ್ ಬರೆಯಪ್ಪ, ಆದಮೇಲೆ ಹೋಗೋಣ, ನಡೆಯುತ್ತೆ, ನಿಧಾನಕ್ಕೆ ಹೋದರೂ ನಡೆಯುತ್ತೆ ಈ ವರ್ಷ, ನೆಕ್ಸ್ಟ್ ವರ್ಷ ಬೇಕಾದರೆ ಎಕ್ಸಾಮ್ ಹೇಗೆ ಬೀಳುತ್ತೋ ನೋಡೋಣ ಅಂತ ಅವಳಿಗೆ ಸ್ವಲ್ಪ ಧೈರ್ಯ ಹೇಳಿದ್ದೀನಿ. ಆಯ್ತಮ್ಮ, ಎಕ್ಸಾಮ್ ಬರೆದ್ಬಿಟ್ಟೆ ಹೋಗೋಣ ಅಂತ ಹೇಳಿದ್ದಾರೆ. ಎಕ್ಸಾಮ್ ಮುಗಿಸ್ಕೊಂಡು ನಾವು ಹೋಗೋದು.
ಹೀಗಾಗಿ ನನ್ನ ಮಗ ಅಲ್ಲೇ ಇದ್ದಾನೆ, ಹೋದ ವಾರನೇ ಹೋಗ್ಬಿಟ್ಟ ಊರಿಗೆ, ಅಣ್ಣನ ಜೊತೆ ಹೋದ. ಅವನಿಗೆ ಬಟ್ಟೆ ಕೊಡೋಣ, ಹೊಸ ಬಟ್ಟೆ ತಕ್ಕೊಡೋಣ, ಯುಗಾದಿ ಹಬ್ಬಕ್ಕೂ ಆಗುತ್ತೆ, ಮತ್ತು ಈಗ ಊರಬ್ಬ ವರ್ಷಕ್ಕೊಂದ್ಸಲ ನಡೆಯೋ ಹಬ್ಬ ಅಲ್ವಾ, ಅದಕ್ಕೂ ಆಗುತ್ತೆ ಅಂದ್ಬಿಟ್ಟು ಈಗ ಅಣ್ಣ ಇವತ್ತು ಹೋಗ್ತಾರೆ. ಇವತ್ತು ಹೋದ್ ಇವತ್ತು ಹೋದರೆ ಅವ್ರ ಕೈಲಿ ಕೊಟ್ಟು ಕಳಿಸಿದ್ರೆ ಸೋಮವಾರ ಮತ್ತು ಮಂಗಳವಾರ ನಾವು ಬರೋಷ್ಟೊತ್ತಿಗೆ ರೆಡಿ ಆಗಿರ್ತಾನೆ. ನಾವು ಹೋಗೋದೇ ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆ ಆಗಿಬಿಡುತ್ತೋ ಏನೋ ಗೊತ್ತಿಲ್ಲ. ಅಷ್ಟವರೆಗೂ ಪಾಪ ಹೊಸ ಬಟ್ಟೆ ಇಲ್ದಲೇ ಇರ್ತದೆ ಅಂತ ನನ್ನ ಮೈಂಡು. ಬಟ್ಟೆ ಇದೆ, ಆದರೆ ಹೊಸ ಬಟ್ಟೆ ಇಕ್ಕೊಳ್ಳಿ, ವರ್ಷಕ್ಕೊಂದು ಹಬ್ಬ ಅಂತ ಹೋಗಿ ತೊಗೊಂಡು ಬರೋಣ. ಧನ್ವಿತನ್ನ ಬರ್ತಾ ಹನ್ನೆರಡುವರೆಗೆ ಬರ್ತಾಳಲ್ವ ಹಾಫ್ ಡೇ, ಬರ್ತಾ ಕರ್ಕೊಂಡು ತೊಗೊಂಡು ಬರೋಣ ಅಂತ ಇದ್ದೀನಿ. ತೊಗೊಂಡು ಬರಲೇಬೇಕು, ನನ್ನ ಮಗಂಗಾದರೂ ತೊಗೊಂಡು ಬರಬೇಕು. ನೋಡೋಣ ಹೇಗಾಗುತ್ತೋ ಹಾಗೆ. ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಹೋಗಬೇಕು, ಸ್ವಲ್ಪ ಮನೆಗೆಲ್ಲ ಐಟಮ್ಸ್ ಬೇಕಿದೆ, ಅದನ್ನೆಲ್ಲ ತೊಗೊಳ್ಬೇಕು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡೋಣ ಇವತ್ತು ಸಂಜೆವರೆಗೂ ಹೇಗೆ ಹೋಗುತ್ತೋ ಗೊತ್ತಿಲ್ಲ, ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಫಸ್ಟು ಫೇಸ್ ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ, ಅದನ್ನು ನೋಡ್ಕೊಂಬಂದುಬಿಡೋಣ.
ನೋಡ್ತಾ ಇದ್ದೀರಾ ಅಲ್ವಾ, ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ದೀನಿ, ಕಡಲೆ ಹಿಟ್ಟು ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಮತ್ತು ಹಾಲು, ಫುಲ್ ಹಾಲಲ್ಲೇ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಗಂಟಿಲ್ದಿರ ಕಲಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದಷ್ಟೇ.
ನೋಡ್ತಾ ಇದ್ದೀರಲ್ಲ, ರೆಡಿಯಾಗಿದೆ. ಆಲ್ಮೋಸ್ಟ್ ನಾನು ಒಂದು ಫಿಫ್ಟೀನ್ ಡೇಸ್ಗೆ ಟೆನ್ ಡೇಸ್ಗೆಲ್ಲ ನಾನು ಅಪ್ಲೈ ಮಾಡ್ಕೊತಾ ಇರ್ತೀನಿ. ಮತ್ತು ಆಲೋವೆರಾ ಆಲೋವೆರಾದಲ್ಲೂ ಕೂಡ ಆಲೋವೆರಾ ಜೆಲ್ ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ಹಾಕ್ಕೊಳ್ತಾ ಇರ್ತೀನಿ. ಯಾಕಂದರೆ ಈಗ ಸ್ವಲ್ಪ ಬಿಸಿಲು ಜಾಸ್ತಿ, ಡಸ್ಟ್ ಇರುತ್ತೆ ಮುಖದಲ್ಲಿ, ಮತ್ತು ಇಲ್ಲ ಬ್ಲ್ಯಾಕ್, ಇಲ್ಲಿ ಕತ್ತತ್ರ ಎಲ್ಲ ತುಂಬ ಬ್ಲ್ಯಾಕ್ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅಪ್ಲೈ ಮಾಡ್ಕೊಳ್ಳೋದಷ್ಟೇ. ನಾನು ಈ ರೀತಿ ಮಾಡ್ಕೋತೀನಿ, ಬೇರೆಯವರೆಲ್ಲ ಯಾರೇ ಯಾವ ರೀತಿ ಮಾಡ್ಕೊತಾರೋ ಗೊತ್ತಿಲ್ಲ. ನನಗಂತೂ ತುಂಬ ಒಂದು ಒನ್ ಡೇಗೆಲ್ಲ ತುಂಬ ಚೆನ್ನಾಗೇ ಶೈನಿಂಗ್ ಇರುತ್ತೆ ಫೇಸ್ ಅಂತ ಅಷ್ಟೇ ಅಪ್ಲೈ ಮಾಡ್ಕೊತೀನಿ ಈಗ.
ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗುತ್ತೆ ಫೇಸು ಫುಲ್ಲು ಅದು ಫೇಸ್ ಪ್ಯಾಕ್ ಮಾಡಿರೋದು ಡ್ರೈ ಆಗೋದಕ್ಕೆ. ಹಂಗಾಗಿ ಅಷ್ಟೊತ್ತಿಗೆ ನಾನು ಹೂವು ಕಟ್ಕೊಂಡ್ರೆ ನನಗೂ ಕೂಡ ಕೆಲಸನೂ ಕೂಡ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಹೂವು ಕಟ್ತಾಯಿದ್ದೀನಿ. ಐವತ್ತು ಗ್ರಾಮ್ ಅದು ಐವತ್ತು ಗ್ರಾಮ್ಗೆ ಇಪ್ಪತ್ತು ರೂಪಾಯಿ ಅಂತ ಹೇಳಿದ್ರು ಮಲ್ಲಿಗೆ ಮತ್ತು ಕನಕಾಂಬ್ರ ಎರಡು ಕೂಡ. ಹಂಗಾಗಿ ಕನಕಾಂಬ್ರ ನೂರು ಗ್ರಾಮ್ ತೊಗೊಂಡೆ, ಮಲ್ಲಿಗೆ ಐವತ್ತು ಗ್ರಾಮ್ ತೊಗೊಂಡು ಕಟ್ತಾಯಿದ್ದೀನಿ.
ಫ್ರೆಶಪ್ ಆಗಿದ್ದಾಯಿತು, ಈಗ ಪೂಜೆ ಮಾಡ್ಕೋಬೇಕು. ಟೈಮ್ ಬಂದು ಒಂಬತ್ತು ಹತ್ತುವರೆ ಹತ್ತುವರೆ ಆಗಿದೆ. ಪೂಜೆ ಮಾಡ್ಕೊಬೇಕು. ಪೂಜೆ ಮಾಡಿಕೊಂಡು ಆದಮೇಲೆ ಟಿಫನ್ ತಿನ್ನಬೇಕು. ಫಸ್ಟು ಪೂಜೆ ಮಾಡ್ಕೋಬೇಕು. ಇನ್ನು ದೇವ್ರ ಮನೆ ಏನು ಕ್ಲೀನ್ ಮಾಡಿಲ್ಲ. ಅಂದರೆ ದೇವ್ರ ಪಾತ್ರೆಯಲ್ಲಿ ಆಗಲೇ ಹೇಳ್ದಂಗೆ ತೊಳ್ಕೊಳ್ಳಲ್ಲ. ನಾನು ಊರಿಂದ ಹಬ್ಬ ಮುಗಿಸ್ಕೊಂಡು ಬಂದಮೇಲೆ ಯುಗಾದಿ ಹಬ್ಬಕ್ಕೆ ತೊಳ್ಕೊತೀನಿ. ಇವಾಗ ಹೂವು ಎಲ್ಲ ಚೇಂಜ್ ಮಾಡಿಕೊಂಡು ದೀಪ ಹಚ್ಕೋತೀನಿ ಅಷ್ಟೇ. ಫಸ್ಟು ಪೂಜೆ ಆಗಿಬಿಡಲಿ, ಆದಮೇಲೆ ನಿಮ್ಮ ಜೊತೆ ಏನೋ ಶೇರ್ ಮಾಡ್ಕೊಳ್ಳೋದಿದೆ, ಆದಮೇಲೆ ಶೇರ್ ಮಾಡ್ಕೋತೀನಿ.
ದೇವ್ರ ಪೂಜೆ ಮಾಡಿದ್ದೆಲ್ಲ ಆಯಿತು. ಆದಮೇಲೆ ಟಿಫನ್ ಹಾಕ್ಕೊಂಡು ಕೂತಿದ್ದೀನಿ. ದೇವ್ರ ಪೂಜೆ ಮಾಡಿಬಿಟ್ಟು ಟಿಫನ್ ತಿಂದರೆ ಎಷ್ಟೋ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಯಾರೆಲ್ಲ ನನ್ನ ಥರ ಇದ್ದೀರಾ ಕಮೆಂಟ್ ಮಾಡಿ. ಫಸ್ಟು ಪೂಜೆ ಆಗಬೇಕು, ಆದಮೇಲೆ ಟಿಫನ್ ತಿನ್ನಬೇಕು ಅನ್ನೋರಿದ್ದರೆ ನನಗೇನೋ ಅದೇ ಇಷ್ಟ. ಮನೆ ಕೆಲಸ ಎಲ್ಲ ಮಾಡಿ ಪೂಜೆ ಮಾಡಿ ಟಿಫನ್ ತಿನ್ನಬೇಕು ಅಂದರೆ ನನಗಿಷ್ಟ. ನಿಮಗೆಲ್ಲ ಹೇಗೆ?
ಆಗಲೇ ಹೇಳ್ದಂಗೆ ಏನೋ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಕುತ್ಕೊಂಡಿದ್ದೀನಿ. ತುಂಬ ಕಡಿಮೆ ಗ್ರಾಮ್ಗೆ ಏನೆಲ್ಲ ಪರ್ಚೇಸ್ ಮಾಡ್ಬೋದು, ಏನೆಲ್ಲ ತೊಗೋಬೋದು, ತುಂಬ ಅಂದರೆ ತುಂಬ ಕಡಿಮೆ ಗ್ರಾಮು. ಅಲ್ಲಿ ಎರಡು ಸರ ತೊಗೋಬೋದಾ ಅಂತ ಪ್ರಶ್ನೆಗೆ ಉತ್ತರ ನನ್ನ ಹತ್ರ ಇದೆ, ತೋರಿಸ್ತೀನಿ. ನಿಮಗೂ ಕೂಡ ಶಾಕ್ ಆಗುತ್ತೆ. ಮತ್ತೆ ನೋಡ್ಕೊಂಬರೋಣ. ನಾನು ತೊಗೊಂಡಿದ್ದು ಗೊಲ್ರಟ್ಟಿ ಮಹಾವೀರ್ ಜ್ಯುವೆಲರ್ಸ್ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನನ್ನ ಲಾಂಗ್ ಚೈನ್ ಮಾಡಿಸ್ದಾಗಿಂದನೂ ಕೂಡ ಅಲ್ಲೇ ತೊಗೊತಾ ಇರೋದು ಈ ನಡುವೆ. ತುಂಬ ಚೆನ್ನಾಗಿ ಡಿಸೈನ್ಗಳು ಇರ್ತವೆ, ಕಲೆಕ್ಷನ್ ತುಂಬ ಚೆನ್ನಾಗಿದೆ ಅವ್ರ ಹತ್ರ. ಈ ಥರ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಫಸ್ಟ್ ಒನ್ನು ನನ್ನ ಫೇವ್ರೇಟೇ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡ್ಕೊಂಬನ್ನಿ ಹೆಂಗೆ. ಇಲ್ಲಿ ಇಲ್ಲಿ ಮಾತ್ರ ಗೋಲ್ಡ್ ಇದೆ. ನಾನು ತುಂಬ ದಿವಸದಿಂದ ಇಷ್ಟಪಟ್ಟಿದ್ದೆ, ಅಂದರೆ ಈ ಥರದ್ದು ಇಷ್ಟಪಟ್ಟಿದ್ದೆ ಅನ್ನೋದಕ್ಕಿಂತ ಫುಲ್ಲು ಇಲ್ಲಿಂದ ಫುಲ್ಲುವರೆಗೂ ಈ ಥರ ಕ್ರಿಸ್ಟಲ್ ಬೀಡ್ಸ್ ಬಂದು ಮಧ್ಯದಲ್ಲಿ ಒಂದು ಗೋ ಅಂದರೆ ಲಕ್ಷ್ಮಿ ಪೆಂಡೆಂಟ್ ಬರುತ್ತಲ್ಲ, ಆ ಥರ ಇಷ್ಟ ಇತ್ತು ನನಗೆ. ಅದು ಎಷ್ಟು ಅಂಗಡಿ ಹುಡ್ಕಿದ್ರೂ ಪೆಂಡೆಂಟ್ ಬಂದ್ಬಿಟ್ಟು ಸ್ಟಾರ್ಟಿಂಗಿಗೆ ಎಂಟು ಗ್ರಾಮು ಹತ್ತು ಗ್ರಾಮ್ ಮಾಡಿಸಿದ್ರೆ ಮಾತ್ರ ದೊಡ್ಡ ಬರೋದು, ಇಲ್ಲಾಂದರೆ ತುಂಬ ಚಿಕ್ಕ ಬರುತ್ತೆ, ಮಾಡಿಸ್ಕೊಂಡ್ರು ವೇಸ್ಟು ಅಂತ ಅಂದ್ರಲ್ವಾ. ಹಂಗಾಗಿ ಅವ್ರ ಅಂಗಡೀಲಿ ಇದು
ಈ ರೆಡಿ ಇತ್ತು, ಹಂಗಾಗಿ ತೊಗೊಂಡಿದ್ದು. ಎಷ್ಟು ಗ್ರಾಮ್ ಇರ್ಬೋದು ಏನು ಗೆಸ್ ಮಾಡಿ, ನಾನು ಹೇಳ್ತೀನಿ, ಲಾಸ್ಟಲ್ಲಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದ್ಬಿಟ್ಟು ಗೋಲ್ಡ್ ಗೋಲ್ಡ್ ಮಣಿ ಇದೆ, ಈ ಕಡೆ ಈ ಕಡೆ ಮತ್ತು ಈ ಕಡೆ ಮಧ್ಯದಲ್ಲಿ ಒಂದು ದೊಡ್ಡದಿದೆ. ವೇರ್ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಸ್ಯಾರಿ ಮೇಲೆ, ಡ್ರೆಸ್ ಮೇಲೆ ಯಾವುದಕ್ಕಾದರೂ ಹಾಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹತ್ರದಿಂದ ನೀಟಾಗಿ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ. ನನ್ಗೆ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಸಿಂಪಲ್ ಫಂಕ್ಷನ್ಸ್ಗೆ ಸಿಂಪಲಾಗಿ ಎಲ್ಲರೂ ಹೋಗ್ತೀನಿ ಅಂದರೆ ಇದು ಈಗ ಟ್ರೆಂಡ್. ಕ್ರಿಸ್ಟಲ್ ಬೀಡ್ಸಲ್ಲಿ ಗುಂಡು ಹಾಕ್ಸಿರೋದು ಮತ್ತು ಈಗ ಪೆಂಡೆಂಟ್ ಹಾಕ್ಸ್ಕೊಳ್ಳೋದು ಎಲ್ಲ ಈಗ ಟ್ರೆಂಡಲ್ಲಿ ಇದೆಯಲ್ವ, ಹಂಗಾಗಿ ಇಷ್ಟಪಟ್ಟು ತೊಗೊಂಡಿದ್ದು. ಇನ್ನೊಂದ್ಸಲಿ ನೀಟಾಗಿ ನೋಡ್ಕೊಂಬಿಡಿ. ಇದು ಬಂದ್ಬಿಟ್ಟು ಒಂದೂವರೆ ಗ್ರಾಮ್ ಇದೆ ಅಷ್ಟೇ. ಹ್ಞೂ ಕರೆಕ್ಟಾಗಿ ಒಂದೂವರೆ ಗ್ರಾಮ್ ಇದೆ. ಒಂದು ಗ್ರಾಮ್ ಫೈವ್ ಹಂಡ್ರೆಡ್ ಮಿಲಿ ಅಂತಲೇ ಏನೋ ಅಂತಾರಲ್ಲ, ಒಂದೂವರೆ ಗ್ರಾಮ್ ಕರೆಕ್ಟಾಗಿದೆ. ಇದು ನೈನ್ ಒನ್ ಸಿಕ್ಸು. ಮತ್ತು ಇನ್ನೊಂದು ನೋಡಿ, ಇನ್ನೊಂದು ಗೋಲ್ಡ್ ಚೈನು. ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ ಅನಿಸುತ್ತೆ. ಇದು ಗೋಲ್ಡ್ ಚೈನು, ತುಂಬ ಚೆನ್ನಾಗಿದೆ. ಅಂದರೆ ನಾನು ನನ್ನ ಮಗಂಗೆ ಮತ್ತು ನನ್ನ ಮಗಳಿಗೆ ಇಬ್ರಿಗಲ್ಲ ಒಬ್ರಿಗಾಗತ್ತೆ ಅಂತ ತೊಗೊಂಡಿದ್ದು. ಅಂದರೆ ನಂದು ಮಗಂದು ಅಣ್ಣ ದುಬೈಯಿಂದ ಮಾಡಿಸ್ಕೊಂಡು ಬಂದಿದ್ದರು ನನ್ನ ಮಗಳಿಗೆ ಅಂತ. ನನ್ನ ಮಗಂದಿದೆ, ನನ್ನ ಮಗಳಿಗೆ ಅಂತ ಮಾಡಿಸ್ಕೊಬಂದಿದ್ದು. ಸ್ವಲ್ಪ ಯಾವುದೋ ಗೋಲ್ಡ್ ಮಾಡ್ಸೋಕೆ ಹೋದಾಗ ಅದನ್ನ ಹಾಕ್ಬಿಟ್ಟಿದೆ. ನನ್ನ ಮಕ್ಕಳು ಚಿಕ್ಕ ಮಕ್ಕಳಿದ್ದಾಗ ಅಲ್ಲೆಲ್ಲ ಕಡ್ದು ತುಂಬ ಅದು ಹಾಳಾಗ್ಬಿಟ್ಟಿತ್ತು. ಹಂಗಾಗಿ ಅದನ್ನು ಹಾಕ್ಬಿಟ್ಟು ನಾನು ಬೇರೆ ಗೋಲ್ಡ್ ತಗೊಂಡಿದ್ದೆ. ಹಂಗಾಗಿ ಒಬ್ರಿಗಿರಲಿಲ್ಲ. ಹಂಗಾಗಿ ಇದು ಸಿಂಪಲಾಗಿ ತುಂಬ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ಇದು ಏನಂತಾರೆ ಗೋಧಿ ಗೋಧಿ ಥರ ಇರುತ್ತೆ ನೋಡಿ, ಆ ಡಿಸೈನ್ದಿದು ಗೋಧಿ ಡಿಸೈನು ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಬರೀ ಫೈವ್ ಗ್ರಾಮ್ ಇದೆ. ಫೈವ್ ಗ್ರಾಮ್ಗೆ ಚೈನ್ ಬರುತ್ತಾ ಅಂತಲೇ ಡೌಟು. ಈಗ ಈಗಿನ ಇದರಲ್ಲಿ ಲೈಟ್ ವೆಯ್ಟಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಈಗಿನವರಂತೂ. ನಮ್ಮ ಮದುವೆಗಳ ಟೈಮಲ್ಲಂತೂ ಐವತ್ತು ಗ್ರಾಮ್ ಲಾಂಗ್ ಚೈನ್ ಮಾಡಿಸಿದ್ರು ಬತ್ತಿದ್ದೆ. ಈಗಿನ ಇದಕ್ಕೆ ಇಪ್ಪತ್ತು ಗ್ರಾಮ್ ಲಾಂಗ್ ಚೈನ್ ಬಂದಂಗೆ ಬಂದಿತ್ತು ನನ್ನ ಡಿಸೈನ್ ಅವಾಗ ನನ್ನ ಮದುವೆಲಿ. ಇವಾಗೆಲ್ಲ ಐವತ್ತು ಗ್ರಾಮ್ಗೆ ಎಷ್ಟಿಷ್ಟು ದೊಡ್ಡ ಮಾಡ್ತಾರೆ ಲೈಟ್ ವೆಯ್ಟಲ್ಲಿ. ಇದು ಬಂದ್ಬಿಟ್ಟು ಐದು ಗ್ರಾಮ್ ಇದೆ, ಮತ್ತು ಇದು ಬಂದ್ಬಿಟ್ಟು ಒಂದೂವರೆ ಗ್ರಾಮ್ ಇದೆ. ಎರಡನ್ನು ಕೂಡ ತೊಗೊಂಡಿದ್ದೆ. ತುಂಬ ಚೆನ್ನಾಗಿದೆ ಡಿಸೈನು. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಇದು. ಇದಂತೂ ನಾನು ಹಾಕ್ಕೊಳ್ಳಲ್ಲ, ಅಂದರೆ ಇಲ್ಲಿಗೆ ಬಂದುಬಿಡುತ್ತೆ ನಾನು ಹಾಕ್ಕೊಂಡ್ರೆ. ಇದು ತೆಗಿಯೋಕ್ಕೆ ಹಾಕೋಕ್ಕೆ ಭಯ ನನಗೆ. ಅಂದರೆ ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಅಂತ ತೊಗೊಂಡಿದ್ದಲ್ವ, ಚಿಕ್ಕ ಸೈಜು ಇಷ್ಟು ಬರುತ್ತೆ ನನಗಷ್ಟೇ. ಹಂಗಾಗಿ ನಾನು ಯೂಸ್ ಮಾಡಲ್ಲ, ಮಕ್ಕಳಿಗೆ ಇರಲಿ ಅಂತ ಅಷ್ಟೇ. ಇದು ತೆಗಿಯೋದು ಹಾಕೋದೇ ಭಯ ನನಗೆ. ಅದೇ ಓಪನ್ ಆಯಿತು. ಇದು ಫೈವ್ ಗ್ರಾಮ್ ಇದೆ, ಆಗಲೇ ಹೇಳ್ದಂಗೆ ತುಂಬ ಚೆನ್ನಾಗಿದೆ. ಕಡಿಮೆ ಗ್ರಾಮ್ಗೆ ಒಟ್ಟು ಆರೂವರೆ ಗ್ರಾಮ್ಗೆ ಎರಡು ಸರ ಬರುತ್ತೆ ಅಂದರೆ ನಂಬೋದಕ್ಕೆ ಸಾಧ್ಯ ಇಲ್ಲ. ನಂಬಲೇಬೇಕು, ನಾನು ತೊಗೊಂಡಿದ್ದೀನಲ್ಲ. ಯಾರು ತೊಗೋಬೇಕು ಅಂದರೆ ಬೇಕಾದರೆ ಸ್ಕ್ರೀನ್ಶಾಟ್ ತೊಗೋಬೋದು. ತುಂಬ ಚೆನ್ನಾಗಿದೆ ಡಿಸೈನು, ಬರೀ ಒಂದೂವರೆ ಗ್ರಾಮ್ ಅಷ್ಟೇ. ತಂದಾಲೆ ತ್ರೀ ಡೇಸ್ ಫೋರ್ ಡೇಸ್ ಮೇಲೆ ಆಗಿಬಿಟ್ಟಿತ್ತು. ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊತಿದ್ದೆ, ಅದನ್ನೇನು ವೀಡಿಯೋ ಹಾಕಿಲ್ಲ ನಾನು. ಯಾವಾಗಲೂ ಮನೆ ಕ್ಲೀನ್ ಮಾಡೋದೇನು ಹಾಕೋ ಹಾಕ್ಕೊಂಡು ಕುತ್ಕೊಳಕ್ಕಾಗತ್ತೆ ಅಲ್ವಾ, ಹಂಗಾಗಿ ಫುಲ್ ನಾನು ಮನೆ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ನಾನು ಊರಿಗೆ ಹೋದರೆ ಬರೋದೇ ಇನ್ನು ಇನ್ನು ಹಬ್ಬ ನಾಳೆ ಇದೆ ಎಲ್ಲ, ಹಿಂದಿನ ದಿವಸನೇ ಬರೋದು ನಾನು ಇಲ್ಲಿಗೆ. ಹಂಗಾಗಿ ಫುಲ್ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋದರೆ ನನಗೆ ಬಂದಮೇಲೆ ಈಸಿ ಆಗುತ್ತೆ. ಆಮೇಲೆ ಮತ್ತೆ ನಮ್ಮ ನಾದಿನಿಯವ್ರ ಮನೇಲಿ ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡು, ನಮ್ಮ ನಮ್ಮ ಮನೇಲಿ ಹಸ್ಬೆಂಡ್ ಅವ್ರ ಅಮ್ಮನ ಮನೇಲಿ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡು, ಹಂಗಾಗಿ ಒಂದು ಎರಡು ಮೂರು ದಿವಸದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಫ್ರೀಯಾಗಿದ್ನಲ್ಲ, ಮತ್ತು ವಾರ ಎಲ್ಲ ಬೇಗ ಆಗಿತ್ತಲ್ಲ ಅಂತ ತೋರಿಸ್ದೆ ಅಷ್ಟೆ. ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ. ಎರಡು ಸರದ್ದು ಡಿಸೈನ್ ಇಷ್ಟ ಆಗಿದರೆ ನಿಮಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಒಂದೇ ಒಂದು ಲೈಕ್ ಮಾಡಿ ನೋಡಿ. ಎರಡು ಸರದ್ದು ಡಿಸೈನ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಟೈಮ್ ಟೈಮ್ ಇದು ಮಾಡಿದ್ರೆ ಆಗೋಗ್ಬಿಡ್ತು. ಅಲ್ಲೇ ಹನ್ನೊಂದುವರೆ ಆಗಿದೆ, ಇನ್ನೊಂದು ಹಾಫ್ ಆನ್ ಅವರು ನನ್ನ ಮಗಳು ಕರ್ಕೊಂಬರಕ್ಕೆ ಹೋಗಬೇಕು.
ಟೈಮ್ ಆಯಿತು ನನ್ನ ಮಗಳು ಕರ್ಕೊಂಬರೋಕ್ಕೆ ಅಂದ್ಬಿಟ್ಟು ನೀಟಾಗಿ ಡೋರೆಲ್ಲ ಕ್ಲೋಸ್ ಮಾಡಿಕೊಂಡು ಧನ್ವಿತನ ಕರ್ಕೊಂಡು ಬರ್ತಾ ಹಂಗೆ ಅವಳಿಗೆ ಸೈಜ್ ಬೇಕಲ್ಲ ನನಗೆ ಅವಳು ಡ್ರೆಸ್ ತೊಗೊಳೋದಕ್ಕೆ ಪ್ಯಾಂಟ್ ಸೈಜು ಮತ್ತು ಅವಳೇ ನೋಡಿ ಇಷ್ಟಪಟ್ಟು ತೊಗೊಂಡ್ರೆ ನಮಗೂ ಕೂಡ ಇಷ್ಟ ಆಗುತ್ತೆ. ನಾವು ನಾವು ತರ್ತೀವಿ ಅಂತ ಹೋಗ್ಬಿಟ್ಟು ನಮಗಿಷ್ಟಪಟ್ಟಿದ್ದು ನಾವು ತಂದರೆ ಅವ್ರಿಗಿಷ್ಟ ಆಗಬೇಕಲ್ಲ, ಹಂಗಾಗಿ ಅವರನ್ನೇ ಕರ್ಕೊಂಡೋಗಿ ಅವ್ರಿಗೆ ಏನು ಇಷ್ಟ ಬರುತ್ತೋ ಅದನ್ನೇ ಆ ಡ್ರೆಸ್ನೇ ತೊಕ್ಕೊಟ್ಟೆ. ತೊಗೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಏನೆಲ್ಲ ತಂದಿದ್ದೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಏನೂ ಅಲ್ಲಿ ಮಾತಾಡಿಲ್ಲ, ಬರೀ ವೀಡಿಯೋ ಮಾಡಿದ್ದೀನಿ. ಆದಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆ ಹತ್ರ ತುಂಬ ಸೌಂಡ್ ಬರ್ತಿತ್ತು, ಮನೆ ಕಟ್ತಿದ್ದಾರೆ ಪಕ್ಕದಲ್ಲೇ, ಹಂಗಾಗಿ ತುಂಬ ಮಿಷಿನ್ ಸೌಂಡ್ ಬರ್ತಿದ್ರಿಂದ ನಾನೇನು ವಾಯ್ಸ್ ಓವರ್ ವಾಯ್ಸ್ ಕೊಡೋಕ್ಕಾಗಲಿಲ್ಲ ಅಲ್ಲಿ. ಆದಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಫಸ್ಟು ನನ್ನ ಮಗಂದು ನನ್ನ ಮಗಂಗೆ ಏನು ತೊಗೊಂಡಿದ್ದೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಅವನಿಗೇನಿಲ್ಲ, ಫ್ರಾಕ್ ತೊಗೋಬೇಕು ಅದು ಇದು ಅಂತ ತಲೆನೋವೇ ಇಲ್ಲ. ಅವನ ಜೊತೆ ಪ್ಯಾಂಟು ಶರ್ಟ್ ತಗೊಟ್ರೆ ಅದೇ ಖುಷಿ ಪಡ್ತಾರೆ. ಗಂಡು ಮಕ್ಕಳೇ ಅಷ್ಟಲ್ವಾ, ಜಾಸ್ತಿ ಕಲೆಕ್ಷನ್ಸ್ ಇರೋದಿಲ್ಲ ಅವರಿಗೆ. ಒಟ್ಟು ಎರಡು ಜೊತೆ ತಗೊಂಡೆ ನನ್ನ ಮಗನಿಗೆ. ಇಲ್ಲಿ ಅವ್ನು ಸ್ವಲ್ಪ ಗಲೀಜು ಮಾಡ್ಕೊಳ್ಳೋದು ಜಾಸ್ತಿ, ಊರ ಕಡೆ ಅಂದರೆ ಅಷ್ಟೇ ಅಲ್ವಾ, ಸ್ವಲ್ಪ ಧೂಳು ಮಣ್ಣಿರುತ್ತೆ, ಗಲೀಜು ಮಾಡ್ಕೊಳ್ಳೋದು ಜಾಸ್ತಿ. ಒಂದು ಜೊತೆ ಬೇಕಾದರೆ ಹಬ್ಬಕ್ಕೆ ಇಟ್ಕೊಳ್ಳಿ, ಇನ್ನೊಂದು ಜೊತೆ ಯುಗಾದಿ ಹಬ್ಬಕ್ಕೆ ಹಾಕ್ಕೊಳ್ಳಿ ಅಂತ ಎರಡು ಜೊತೆ ತೊಗೊಂಡು ಬಂದಿದ್ದೀನಿ. ಏನು ಮಾಡ್ತಾನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅವನದು ಕೂಡ. ಆದಮೇಲೆ ನನ್ನ ಮಗಳು ತೋರಿಸ್ತಾ ಇದ್ದೀನಿ, ಅದನ್ನೇ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ಬಿಟ್ಟು ಹಾಕಿಸ್ಬಿಟ್ಟು ಆದಮೇಲೆ ನಾನು ತೊಗೊಂಡಿದ್ದು. ಯಾಕಂದರೆ ಸ್ವಲ್ಪ ಸೈಜು ಅವಳಿಗೆ ಕಷ್ಟ ಆಗುತ್ತೆ ನಮಗೆ ತೊಗೊಳೋದಕ್ಕೆ, ಹಂಗಾಗಿ ಅವಳಿಗೆ ಎಲ್ಲೇ ನೀಟಾಗಿ ನೋಡಿ ತೊಗೊಂಡು ಬರಬೇಕು. ಬರಬೇಕಾದ್ರೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು ಕೂಡ ತುಂಬ ಚೆನ್ನಾಗಿದೆ. ಆದಮೇಲೆ ಜೀನ್ಸ್ ಪ್ಯಾಂಟೇ ತೊಗೊಡಿ ಅಮ್ಮ ಅಂತ ಹೇಳಿದ್ರಿಂದ ನಾನು ಅದನ್ನೇ ತಕ್ಕೊಟ್ಟೆ. ಎಲ್ಲಾದರೂ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅವಳು ನನ್ನ ಮಗನೂ ಅಷ್ಟೇ, ಹಬ್ಬದ ದಿವಸ ಅಂದರೆ ಟ್ಯೂಸ್ಡೇ ನನ್ನ ಮಗನೂ ಕೂಡ ವೇರ್ ಮಾಡ್ತಾನೆ, ನಾನು ತಂದಿದ್ದು ನನ್ನ ಮಗಳು ಕೂಡ ಅವತ್ತೇ ವೇರ್ ಮಾಡ್ತಾಳೆ. ಅವತ್ತು ನಿಮ್ಮ ಜೊತೆಗೆ ಫೋಟೋಸ್ ಶೇರ್ ಮಾಡ್ಕೋತೀವಿ ಅವತ್ತಿನ ಬ್ಲಾಗಲ್ಲಿ. ಮತ್ತು ಒಂದು ಸೌತೆಕಾಯಿ ಅರಿಯೋದು ತೊಗೊಂಡಿದ್ದೆ. ಆದಮೇಲೆ ಚಾಕು ತೊಗೊಂಡೆ, ಊರಿಗೊಂದಾಗತ್ತೆ ಇಲ್ಲಿಗೊಂದಾಗತ್ತೆ ಅಂತ. ನನಗೆ ಸ್ಪೈಸಸ್ಗೆ ಏನಾದರೂ ವ್ಲಾಗಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಏನಾದರೂ ಈ ಥರ ನೋಡಿದ್ರೆ ಸಾಕು, ತುಂಬ ಇಷ್ಟ ಆಗುತ್ತೆ, ತೊಗೊಂಡ್ಬಿಡ್ತೀನಿ. ಒನ್ ಪೀಸ್ ಬಂದ್ಬಿಟ್ಟು ಟ್ವೆಂಟಿ ರುಪೀಸ್ ಇತ್ತು, ಹಂಗಾಗಿ ಫೈವ್ ಪೀಸ್ ತೊಗೊಂಡಿದ್ದೆ. ತುಂಬ ಚಿಕ್ಕ ಪುಟಾಣಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನನ್ನ ಮಗಳು ಕೇಕ್ ಥರ ಇರುತ್ತೆ ಅಂತ ಎರಡು ತೊಗೊಂಡಿದ್ಲು. ಒಂದು ನಾನು ಮತ್ತು ನಮ್ಮ ಅಣ್ಣ ಕುತ್ಕೊಂಡು ತಿನ್ಕೊಂಡ್ವಿ, ಇನ್ನೊಂದು ಹಂಗೆ ಎತ್ತಿಟ್ಟಿದ್ದೀನಿ. ಆದಮೇಲೆ ನನ್ನ ಡ್ರೆಸ್ ತೊಗೊಂಡಿದ್ದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ ತುಂಬ ಸೂಪರಾಗಿದೆ. ಅದಕ್ಕೆ ಸ್ಲೀವ್ ಒಂದು ಅಟ್ಯಾಚ್ ಮಾಡ್ಕೋಬೇಕು. ನೋಡೋಣ, ಯುಗಾದಿ ಹಬ್ಬಕ್ಕಾಗುತ್ತೆ ಅಂತ ತೊಗೊಂಡಿದ್ದೀನಿ. ಊರಿಗೆ ತೊಗೊಂಡು ಹೋಗ್ತೀನಿ, ಅಲ್ಲಿ ಹೇಗೆ ಸಿಚುವೇಶನ್ ಇರುತ್ತೋ ಹಾಗೆ. ಒಂದೆರಡು ಕಡೆ ಫಂಕ್ಷನ್ ಇದೆ ಅವತ್ತೇ, ನಮ್ಮ ಊರ ಹಬ್ಬದ ದಿವಸನೇ ಕೂಡ ನಮ್ಮ ಹಸ್ಬೆಂಡ್ ಅವ್ರ ಅಮ್ಮವ್ರ ಅವ್ರ ತವ್ರ ಮನೆಯಲ್ಲಿ ಅವತ್ತೇ ಹಬ್ಬ, ಅವರು ಕೂಡ ಹೇಳೋಗಿದ್ದಾರೆ. ಅದಕ್ಕೋಸ್ಕರ ತೊಗೊಂಡು ಹೋಗಿರ್ತೀನಿ, ನೋಡೋಣ ಆದಮೇಲೆ ಏನಾಗುತ್ತೋ. ನನ್ನ ಮಗಳು ಹೇರ್ ಬ್ಯಾಂಡ್ ತೊಗೊಂಡ್ರು. ಮತ್ತು ಇದೊಂದು ತೊಗೊಂಡೆ, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್. ನನ್ನ ಮಗಳು ಆಲೇ ಇಟ್ಬಿಟ್ಟಿದ್ಲು ಅಡುಗೆ ಮನೆಗೆ, ಹಂಗಾಗಿ ಆದಮೇಲೆ ವೀಡಿಯೋ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಮ್ಮ ತಗೊಳ್ಳಿ ಅಂತ ಹೇಳಿದ್ರು. ಎರಡರಿಂದ ಸೇರಿಸಿ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಅಡುಗೆ ಮನೇಲಿ ಇಟ್ಟಿದ್ದೀನಿ. ಆದಮೇಲೆ ಅಲ್ಲಿಂದ ಬಂದಮೇಲೆ ತೊಗೊಂಡು ಬಂದ್ವಿ. ಬಂದಮೇಲೆ ಅಣ್ಣ ಊರಿಗೆ ಹೋಗ್ತಿದ್ರಲ್ಲ, ನನ್ನ ಮಗನಿಗೆ ಸ್ವಲ್ಪ ದ್ರಾಕ್ಷಿ ಎಲ್ಲ ಖಾಲಿಯಾಗಿತ್ತಂತೆ ಊರಲ್ಲಿ, ಕೊಟ್ಟು ಕಳಿಸ್ದೆ ನಾನೇ ಇಲ್ಲಿಂದನೇ. ಹಸ್ಬೆಂಡು ಐದೂವರೆ ಆಗಿತ್ತು, ಹೊಟ್ಟೆ ಹಶ್ವಾಗ್ತಾಯಿದೆ, ಏನಾದರೂ ಮಾಡಿಕೊಡು ಸ್ವಲ್ಪ ಅಂದಿದ್ದರಿಂದ ಅವಲಕ್ಕಿ ಮಾಡಿಕೊಟ್ಟೆ. ರಾತ್ರಿಗೆ ಏನಾದರೂ ಅಡುಗೆ ಮಾಡಿದ್ರೆ ಆಗುತ್ತೆ ಅಂತ. ಮಳೆ ಸ್ಟಾರ್ಟ್ ಆಯಿತು, ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ಕರೆಂಟು ಹೋಗೋದು ಬರೋದು ಮಾಡ್ತಿತ್ತು, ಹಂಗಾಗಿ ಸಾಂಬಾರು ಏನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ರೈಸ್ ಮಾಡಿಕೊಂಡು ನಾನು ಕೂಡ ಮೊಸರಿತ್ತು, ಮೊಸರನ್ನ ಹಾಗೆ ಒಗ್ಗರಣೆ ಮಾಡಿಕೊಂಡು ಜೊತೆಗೆ ಈರುಳ್ಳಿ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ರಾತ್ರಿ ಊಟನ ಮುಗಿಸಿದ್ವಿ. ಇವತ್ತಿನ ವ್ಲಾಗ್ ಈ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ನೊಂದಿಗೆ. Take care, love you all.